ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ Divi Deepika ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಬ್ಬಸಿಗೆ ಸೊಪ್ಪು ಮತ್ತು ಇದು ಚಕ್ಕೋತ ಸೊಪ್ಪು ಅಂತ ಈ ಸೊಪ್ಪಿನಿಂದ ಒಂದು ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅದನ್ನೇ ನಿಮಗೆ ಶೇರ್ ಮಾಡೋಣ ರೆಸಿಪಿನ ಅಂತೇಳಿ. ಈಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಬೇಕು. ಬನ್ನಿ ಹೇಗೆ ಮಾಡೋದು ಬಸ್ಸಾರು ಅಂತ ನೋಡೋಣ. ನೋಡಿ, ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಹೆಚ್ಚಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಹೆಸರು ಕಾಳು ಮತ್ತು ತೊಗರಿಬೇಳೆ ತೊಗೊಂಡು, ತೊಗರಿಬೇಳೆ ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ, ಹೆಸರು ಕಾಳನ್ನ 2 ಇಡಿಯಷ್ಟು ತೊಗೊಂಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ. ಬಸ್ಸಾರು ಮಾಡೋದಕ್ಕೆ ಬೇಕಾದಂಥ ಸಾಮಗ್ರಿಯನ್ನು ನೋಡ್ಕೊಂಬಿಡೋಣ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಕಾಳು ಮೆಣಸು ಒಂದು ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ, ಅದರೊಳಗೆ ಕಾಲು ಭಾಗ ಈರುಳ್ಳಿ ಸಪ್ರೇಟಾಗಿ ಇಟ್ಟಿದ್ದೀನಿ, ಒಂದು ಬೆಳ್ಳುಳ್ಳಿ ಸಪ್ರೇಟ್ ಇಟ್ಟಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಹಾಕಿದ್ದೀನಲ್ವ ಅದಕ್ಕೆ ಒಂದು ಸ್ವಲ್ಪ ಕಾಯಿ, ಕೊತ್ತಂಬರಿ. ನಾನು ಹೇಳಿದ್ನಲ್ಲ, ನಾನು ಅರ್ಧ ಈರುಳ್ಳಿಯನ್ನು ಅದರಲ್ಲೇ ಕಾಲು ಭಾಗ ಕಟ್ ಮಾಡಿಕೊಂಡು ಎರಡು ಸಪ್ರೇಟ್ ಮಾಡ್ಕೊಂಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಈರುಳ್ಳಿ ಇಲ್ಲಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಈರುಳ್ಳಿ ಇಲ್ಲಿ. ಇದನ್ನ ಏನು ಮಾಡ್ತೀನಿ ಅಂತ ನಾನು ಮುಂದೆ ತೋರಿಸ್ತೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಇವೆಲ್ಲ ಗೊತ್ತೇ ಇರುತ್ತೆ ನಿಮಗೆ. ಈಗ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಕುಕ್ಕರಿಗೆ ಹೆಸರು ಕಾಳನ್ನ ಹಾಕೊಳ್ಳೋಣ. ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಈಗ ಹೆಚ್ಚಿರುವಂಥ ಸೊಪ್ಪನ್ನು ಹಾಕೊಂಬಿಡೋಣ. ಹಾಗೆ 1.5 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಕಾಳು ಬೇಯೋದಕ್ಕೆ 1.5 ಆಗಿಲ್ಲ ಅಂದರೆ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಇದಕ್ಕೆ ಅರಿಶಿನ, ಹಾಗೆ ಒಂದು ಟೊಮೆಟೊ ಬೇಯಕ್ಕೆ ಇಟ್ಕೊಂಡಿದ್ನಲ್ವ, ಆ ಒಂದು ಟೊಮೆಟೊ ಹಾಕೊಂಬಿಡೋಣ. ಇಲ್ಲಿ 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಹೊಡೆಸ್ಕೊಳ್ಳೋಣ. ಅಂದರೆ ಕಾಳುಗಳು ಬೇಯಬೇಕಲ್ಲ, ಹೆಸರು ಕಾಳು ನೆನೆಸಿರಲ್ಲ ಅಲ್ವಾ, ಅದಕ್ಕೋಸ್ಕರ. 1/4 ಟೀ ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ. ಸೊಪ್ಪಿಗೆ ಎಲ್ಲದಕ್ಕೂ ಉಪ್ಪಿಡಿಲಿ ಅಂತ ಅಷ್ಟೇ. ಬೇಗ ಇಟ್ಬಿಡೋಣ, ಒಂದು 3 ನಿಮಿಷ ಹೊಡೆಸ್ಕೊಳ್ಳೋಣ. ಕ್ಲೋಸ್ ಮಾಡಿ ಗ್ಯಾಸ್ ಹಚ್ಚಿ ಇಟ್ಬಿಡೋಣ. ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಳ್ಳೋಣ. ಏನಕ್ಕೆ ಅಂತ ಹೇಳಿದ್ನಲ್ಲ ಅವಾಗಲೇ, ಅದು ಕಾಲು ಕಾಲು ಈರುಳ್ಳಿ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಅಂತ. ಅದರೊಳಗೆ ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ಬೇಕಾದ್ರೆ ನಿಮಗೆ ಸ್ಮೆಲ್ ಬರುತ್ತೆ, ಗೊತ್ತಾಗುತ್ತೆ, ಸ್ಮೆಲ್ ಘಮ್ ಅಂತ ಬರುತ್ತೆ. ಆ ಥರ ಸ್ಮೆಲ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಂಗಂತ ಸೀಸ್ಬೇಡ್ರಿ, ಒಂದು ಮೀಡಿಯಮಲ್ಲಿ ಅದು ಜಸ್ಟ್ ಫ್ರೈ ಆಗಲಿ. ಇಷ್ಟು ನಮಗೆ ಫ್ರೈ ಆದರೆ ಸಾಕು, ಗಮ್ ಅಂತ ಸ್ಮೆಲ್ ಬರ್ತಾಯಿದೆ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಈಗ ಮಿಕ್ಸಿ ಹಾಕೊಂಬಿಡೋಣ. ಹಸಿದು ಹುರಿದೇ ಇರೋ ಈರುಳ್ಳಿ ಇತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಅದು, ತೆಂಗಿನಕಾಯಿ, ಕಾಳುಮೆಣಸು ಜೀರಿಗೆ ಇತ್ತಲ್ವ ಅದು, ಹಾಗೆ ಕೊತ್ತಂಬರಿ, ಆಮೇಲೆ ನಾವು ಹುರಿದಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹುರಿದಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕೊಳ್ಳೋಣ.
ರುಬ್ಕೊಂಬಿಡೋಣ. ಆಮೇಲೆ ನೆಕ್ಸ್ಟ್ ಬೆಂದಿರೋ ಸ್ವಲ್ಪ ಬೇಳೆಕಾಳು ಒಂಚೂರು ತೊಗೊಬೇಕು, ಮತ್ತು ಒಂದು ಟೊಮೆಟೊ ಇದಲ್ವ, ಅದನ್ನು ತೆಗೆದು ರುಬ್ಬಬೇಕು. ಅದು ಆರದ್ಮೇಲೆ ರುಬ್ಬೋಣ. ಫಸ್ಟ್ ಇದನ್ನು ನೈಸ್ ಮಾಡ್ಕೊಂಬಿಡೋಣ. ಇಷ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಬೇಳೆ ಬೇಯಿಸಿದ ಬೇಳೆ ಬೇರೆ ಹಾಕ್ತೀವಲ್ವ, ಆವಾಗ ನೈಸಿಗೆ ಮಾಡ್ಕೊಳ್ಳೋಣ. ನೋಡಿ, ನಮ್ಮದು ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟು ಬಂದರೆ ಸಾಕು ನಮಗೆ. ಈಗ ಈ ಒಂದು ಟೊಮೆಟೊನ ತಗೊಳ್ಳೋಣ. ಸ್ವಲ್ಪ ಈ ಬೇಳೆ ತಗೊಳ್ಳೋಣ. ಓಕೆ ಅಂತ ಹೇಳಿದ್ನಲ್ವ, ಇಷ್ಟು ಸಾಕು. ಚೆನ್ನಾಗಿ ಆರಿಸ್ಕೊಳ್ಳೋಣ. ತಣ್ಣಗಾಗಬೇಕು ಸ್ವಲ್ಪ. ಮಿಕ್ಸಿ ಹಾಕಬೇಕಲ್ಲ, ಬಿಸಿ ಬಿಸಿ ಹಾಕ್ಬಾರ್ದಲ್ವ, ಅದಕ್ಕೋಸ್ಕರ ತಣ್ಣಗಾಗಲಿ. ಈ ಸ್ಕಿನ್ನನ್ನು ತೆಕೊಂಬಿಡ್ರಿ ಟೊಮೆಟೊದು. ಇದನ್ನು ಆರಕ್ಕೆ ಇಟ್ಕೊಂಬಿಡೋಣ. ಇದು ಕಟ್ಟನ್ನು ಬಸ್ಕೊಂಬಿಡೋಣ. ಬಸ್ಕೊಂಡು ಇದು ಸೊಪ್ಪು ಮತ್ತು ಬೇಳೆನ ಸಪ್ರೇಟ್ ಮಾಡ್ಕೊಂಬಿಡೋಣ ಪಲ್ಯಕ್ಕೆ. ಈ ಕಟ್ಟನ್ನು ಸಾರಿಗೆ ಸಪ್ರೇಟ್ ಮಾಡ್ಕೊಂಬಿಡೋಣ. ಕಟ್ಟು ನಾವು ಸಪ್ರೇಟ್ ತೊಗೊಂಡಿದ್ದೀವಿ, ಹಾಗೆ ಸೊಪ್ಪನ್ನು ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಆರಕ್ಕೆ ಇಟ್ಕೊಳ್ಳೋಣ. ಇದನ್ನು ಪಲ್ಯಕ್ಕೆ ಒಗ್ಗರಣೆ ಹಾಕ್ಬೇಕಲ್ವ, ಎಲ್ಲ ನೀಟಾಗಿ ಬಸ್ಕೊಂಬಿಡಿ ನೀರನ್ನ. ಹುಣಸೆಹಣ್ಣು ನೀವು ರಸ ಹಿಂಡಿ ಬೇಕಾದರೂ ಹಾಕ್ಬೋದು ಸಾರಿಗೆ, ಇಲ್ಲಾಂದರೆ ಮಿಕ್ಸಿ ಹಾಕ್ಬೇಕಾದ್ರೆ ಇದು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬೀಜ ಎಲ್ಲ ತಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಿಡ್ಬೋದು ಡೈರೆಕ್ಟಾಗಿ. ನಾನು ಡೈರೆಕ್ಟಾಗಿ ಮಿಕ್ಸಿ ಹಾಕ್ತೀನಿ, ಬೀಜ ಎಲ್ಲ ತಗೊಂಡು ನೀಟಾಗಿ ತೊಳೆದ್ಬಿಟ್ಟು. ನಾವು ಅದು ಬೇಳೆ ಆರಕ್ಕಿಟ್ಟಿದ್ದೀವಲ್ಲ, ಇನ್ನು ಮಿಕ್ಸಿ ಬೇಕಲ್ಲ, ಅಷ್ಟೊತ್ತಿಗೆ ಒಂದು ಪಲ್ಯ ಒಗ್ಗರಣೆ ಹಾಕೊಂಬಿಡೋಣ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಪಾತ್ರೆಯಲ್ಲಿ, ಸಾಸಿವೆ ಹಾಕೊಂಬಿಡೋಣ. ಹಾಗೆ ಸಾಸಿವೆ ಸಿಡಿತಾ ಇದೆ, ಕರಿಬೇವು ಹಾಕೊಳ್ಳೋಣ. ಹೀಗೆ ಸಾಕು ಅಂತ ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕೊಬೋದು. ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಇವನ್ನ ಚೆನ್ನಾಗಿ ಹೈ ಫ್ಲೇಮಲ್ಲಿ ಫ್ರೈ ಮಾಡೋಣ. ಅಂದರೆ ಈರುಳ್ಳಿ ಸ್ವಲ್ಪ ಹೈ ಫ್ಲೇಮಲ್ಲಿ ರೋಸ್ಟ್ ಆದರೆ ಟೇಸ್ಟ್ ಬರ್ತೈತಿ ಸೊಪ್ಪು ಪಲ್ಯ. ಅದಕ್ಕೆ ಕಾಲು ಟೀ ಸ್ಪೂನ್ ಉಪ್ಪು ಹಾಕಿದ್ದೀನಿ, ಯಾಕಂದರೆ ಸೊಪ್ಪು ಬೇಯಬೇಕಾದ್ರೆ ಬೇರೆ ಹಾಕಿದ್ವಲ್ವ, ಹಾಗಾಗಿ ಉಪ್ಪು ಹಿಡಿದಿರುತ್ತೆ. ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆಗಿದೆ. ಈಗ ಬೇಯಿಸಿರುವಂಥ ಸೊಪ್ಪನ್ನು ಹಾಕೊಂಡ್ಬಿಡೋಣ. ನೋಡಿ, ಸೊಪ್ಪು ಹಾಕಿದ್ದೀವಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೊಪ್ಪಿನ ಪಲ್ಯ ರೆಡಿ ಆಯ್ತು. ಈಗ ನೋಡಿ, ನಮ್ಮ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದು ಬೇಳೆ ಹುಣಸೆಹಣ್ಣೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಖಾರ ಪುಡಿ ಹಾಕ್ಕೊತಿದ್ದೀನಿ. ಕಾಳು ಮೆಣಸು ಬೇರೆ ಹಾಕಿದ್ರೆ ಅರ್ಧ ಟೀ ಸ್ಪೂನು, ಒಂಚೂರು ಕಾಲು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಮಿಕ್ಸಿ ಹಾಕಾಗಿದೆ, ನಮ್ಮ ಮಸಾಲೆ ರೆಡಿಯಾಗಿದೆ. ಈಗ ನೈಸಾಗಿ ಪೇಸ್ಟ್ ಆಗಿದೆ. ಬನ್ನಿ ಸಾಂಬಾರು ಒಗ್ಗರಣೆ ಹಾಕೋಣ. ಪಾತ್ರೆಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ತಕ್ಷಣವೇ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಿಂಗನ್ನು ಹಾಕ್ಕೊಂಬಿಡಿ. ಸಾಸಿವೆ ಕರಿಬೇವು ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಖಾಲಿ ಆಗಿತ್ತು, ಅದಕ್ಕೆ ಹಾಕಿಲ್ಲ, ಹಾಗಾಗಿ ಹೇಳಿದ್ದೀನಿ. ಎಲ್ಲನೂ ಹಾಕ್ಕೊಳ್ಳಿ. ಹಾಕೊಂಡ ತಕ್ಷಣ ನಾವು ಮಿಕ್ಸಿ ಮಾಡಿರೋದು ಮಸಾಲೆ ಹಾಕೊಂಡ್ಬಿಡೋಣ. ನೋಡಿ, ಹಾಕಿದ್ದೀವಿ. ಮಸಾಲೆ ರುಬ್ಬಿದ್ದು ನೀರನ್ನು ಕೂಡ ಹಾಕಿದ್ದೀನಿ. ಒಂದು 2 ನಿಮಿಷ ಚೆನ್ನಾಗಿ ಒಂದು ಕುದಿ ಬರಲಿ.
ಈಗ ಇದಕ್ಕೆ ನಾವು ಸೊಪ್ಪು ಬೇಯಿಸಿದ ಕಟ್ಟಿತ್ತಲ್ವ, ಅದನ್ನು ಹಾಕೊಂಬಿಡೋಣ. ಸೊಪ್ಪು ಬೇಯಿಸಿದ ಕಟ್ಟು ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ನಿಮಗೆ ನೀರು ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ. ನನಗೊಂದು ಅರ್ಧ ಗ್ಲಾಸಷ್ಟು ಸಾಕು ನೀರು, ಅಷ್ಟು ಸಾಂಬಾರು ಸಾಕು, ನಾನು ಅದಕ್ಕೆ ಅಷ್ಟು ಹಾಕ್ಕೊತಿದ್ದೀನಿ. ಈ ಟೈಮಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಒಂದ್ಸಲ ನೋಡ್ಕೊಂಬಿಡಿ. ಈಗ ಉಪ್ಪು ಹಾಕ್ಕೊತಿದ್ದೀನಿ ನಾನು. ಅವಾಗಲೇ ಕಟ್ಟಿಗೆ ಹಾಕಿದ್ವಲ್ವ, ಈಗ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಒಂದ್ಸಲ ಟೇಸ್ಟ್ ಮಾಡಿ ನೋಡಿಕೊಂಡು ಉಪ್ಪು, ಹುಳಿ, ಖಾರ ಬೇಕಾಗಿದ್ದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಲಿ ಇದು. ಗಮ್ ಅಂತಿದೆ, ನಾ ಹೇಳೋದೇ ಬೇಡ, ನೀವು ಮಾಡಿ ನೋಡಿ. ನಿಮಗೆ ಮಾಡ್ತಾ ಮಾಡ್ತಾ ಅದ್ರ ಸ್ಮೆಲ್ ಎಷ್ಟು ಘಮ್ ಅನ್ನತ್ತೆ ಅನ್ನೋದು ಗೊತ್ತಾಗುತ್ತೆ. ಬಸ್ಸಾರು ಅಂದರೆ ಕೇಳಬೇಕಾ, ಅದ್ರ ರುಚಿ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಅನ್ನೋ ಜೊತೆ ತಿಂತಾ ಇದ್ದರೆ ತುಪ್ಪ ಹಾಕ್ಕೊಂಡು ಸಖತ್ತಾಗಿರುತ್ತೆ ಬಸ್ಸಾಂಬಾರು. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾಂಬಾರು. ಅದರಲ್ಲೂ ನಮ್ಮ ಹಳ್ಳಿ ಕಡೆ, ಮಂಡ್ಯ ಕಡೆ, ಹಾಸನ ಕಡೆ, ನಮ್ಮ ಗೌಡ್ರ ಕಡೆ ಹೇಳಬೇಕಾ ಬಸ್ಸಾರು ಮುದ್ದೆ ಅಂದರೆ ಇನ್ನೊಂದು ಎರಡು ತುತ್ತು ಊಟ ಜಾಸ್ತಿನೇ ಹೋಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಇದು ಚೆನ್ನಾಗಿ ಕುದೀಲಿ. ನೋಡಿ, ಕುದೀತಾ ಇದೆ. ಈಗ ಒಂದು ಬೆಳ್ಳುಳ್ಳಿನ, ಸಣ್ಣ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೊಂಬಿಡೋಣ. ಟೇಸ್ಟಿಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಕುದೀಲಿ. ನಮ್ಮ ಬಸ್ಸಾರಾಗ ರೆಡಿ ಆಗ್ತಾಯಿದೆ. ಘಮ್ ಅಂತಿದೆ, ಟೇಸ್ಟು ಕೂಡ ಸಖತ್ತಾಗಿದೆ. ನಮ್ಮ ಬಸ್ಸಾರು ಚೆನ್ನಾಗಿ ಕುದೀತಿದೆ, ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿನ್ನೋದಕ್ಕೆ ನಮ್ಮ ಬಸ್ಸಾರು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.